ನೀವು ತಿಳಿದೋ ತಿಳಿಯದೆಯೋ ಮಾಡಿದ ಪಾಪಗಳಿಂದ ಮುಕ್ತಿ ಪಡೆಯಲು ಈ ಪರಿಹಾರ ಮಾಡಿ. ಇಂದು ಪಂಚಾಂಗದ ಕೊನೆಯ ಏಕಾದಶಿ ಪಾಪಮೋಚಿನಿ ಏಕಾದಶಿ. ಈ ದಿನದಂದು ವಿಷ್ಣುವನ್ನು ಪೂಜಿಸುವುದರಿಂದ ಜೀವನದಲ್ಲಿ ಮಾಡಿದ ಪಾಪಗಳಿಂದ ಮುಕ್ತಿ ಪಡೆಯಬಹುದು ಎಂಬ ಧಾರ್ಮಿಕ ನಂಬಿಕೆ ಇದೆ. ಪ್ರತಿ ವರ್ಷ ಚೈತ್ರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಪಾಪಮೋಚನಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ಪಾಪಮೋಚನಿ ಏಕಾದಶಿಯಂದು ಉಪವಾಸ ಮಾಡಿ ಶುದ್ಧ ಮನಸ್ಸಿನಿಂದ ಪ್ರಾಯಶ್ಚಿತ್ತ ಮಾಡುವುದರಿಂದ ಪಾಪಗಳಿಂದ ನೀವು ಮುಕ್ತಿ ಪಡೆಯುತ್ತೀರಿ ಎಂಬ ಧಾರ್ಮಿಕ ನಂಬಿಕೆ ಇದೆ. ಪಾಪಮೋಚಿನಿ ಏಕಾದಶಿ ಶುಭ ಸಮಯ. ಪಾಪಮೋಚನಿ ಏಕಾದಶಿ ಉಪವಾಸ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ಏಕಾದಶಿ ತಿಥಿ ಆರಂಭ ಮಾರ್ಚ್ ಇಪ್ಪತ್ತೈದರಂದು ಬೆಳಗ್ಗೆ ಐದು ಐದಕ್ಕೆ. ಏಕಾದಶಿ ತಿಥಿ ಮುಕ್ತಾಯ ಮಾರ್ಚ್ ಇಪ್ಪತ್ತಾರರಂದು ಬೆಳಗ್ಗೆ ಮೂರು ನಲವತ್ತೈದಕ್ಕೆ. ಪೂಜಾ ಶುಭ ಸಮಯ ಮಾರ್ಚ್ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಇಪ್ಪತ್ತೆರಡರಿಂದ ಮಧ್ಯಾಹ್ನ ಒಂದು ಐವತ್ತೇಳರವರೆಗೆ. ಪಾಪಮೋಚನಿ ಏಕಾದಶಿ ವ್ರತ ಪರಾನ ಸಮಯ ಇಪ್ಪತ್ತಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಒಂದು ಮೂವತ್ತೊಂಬತ್ತರಿಂದ ಸಂಜೆ ನಾಲ್ಕು ಆರರವರೆಗೆ. ಪಾಪಮೋಚನಿ ಏಕಾದಶಿ ಉಪವಾಸದ ನಿಯಮಗಳು. ಪಾಪಮೋಚನಿ ಏಕಾದಶಿಯ ದಿನದಂದು ಉಪವಾಸ ಮಾಡುವುದರಿಂದ ಪೂರ್ವಜರಿಗೆ ಮೋಕ್ಷ ಸಿಗುತ್ತದೆ ಮತ್ತು ಇಂದಿನ ಜನ್ಮದ ಪಾಪಗಳ ಪರಿಣಾಮ ಕಡಿಮೆಯಾಗುತ್ತದೆ ಎಂದು ನಂಬಲಾಗಿದೆ. ಪಾಪಮೋಚನಿ ಏಕಾದಶಿಯ ದಿನದಂದು ವಿಷ್ಣು ಸಹಸ್ರನಾಮ ಪಠಿಸಿ ತುಳಸಿ ಎಲೆಗಳನ್ನು ಅರ್ಪಿಸಬೇಕು. ಪಾಪಮೋಚನಿ ಏಕಾದಶಿಯ ದಿನದಂದು ಆಹಾರ, ಬಟ್ಟೆಗಳನ್ನು ದಾನ ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡುವುದರಿಂದ ಪುಣ್ಯ ಬರುತ್ತದೆ ಮತ್ತು ಭಗವಾನ್ ಹರಿಯು ಪ್ರಸನ್ನನಾಗುತ್ತಾನೆ ಎಂಬ ನಂಬಿಕೆ ಇದೆ. ನೀವು ಏಕಾದಶಿಯಂದು ಉಪವಾಸ ಮಾಡದಿದ್ದರೂ ಸಹ ಈ ದಿನ ನೀವು ಲಘು ಮತ್ತು ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಪಾಪಮೋಚನಿ ಏಕಾದಶಿಯ ಮಹತ್ವ. ಪಾಪಮೋಚನಿ ಏಕಾದಶಿಯ ದಿನದಂದು ವಿಷ್ಣುವು ಪಾಪ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿದನು ಎಂಬ ಪೌರಾಣಿಕ ನಂಬಿಕೆ ಇದೆ. ಪದ್ಮಪುರಾಣದ ಪ್ರಕಾರ ರಾಜ ಮಂತನನು ತನ್ನ ಪಾಪಗಳಿಂದ ತುಂಬ ದುಃಖಿತನಾಗಿದ್ದನು ಮತ್ತು ವಸಿಷ್ಠ ಋಷಿಯಿಂದ ಮಾರ್ಗದರ್ಶನ ಪಡೆದನು. ಅವರು ರಾಜ ಮಂದಾಟನಿಗೆ ಪಾಪಮೋಚನಿ ಏಕಾದಶಿಯ ಉಪವಾಸವನ್ನು ಆಚರಿಸಲು ಸಲಹೆ ನೀಡಿದರು. ಈ ಉಪವಾಸದ ಪರಿಣಾಮದಿಂದಾಗಿ ರಾಜನ ಎಲ್ಲ ಪಾಪಗಳು ನಾಶವಾದವು ಮತ್ತು ಅವನ ರಾಜ್ಯವು ಪುನಃ ಸ್ಥಾಪನೆಯಾಯಿತು ಎಂದು ಹೇಳಲಾಗಿದೆ. ಈ ಏಕಾದಶಿಯ ಮಹಿಮೆಯನ್ನು ಅರ್ಜುನನಿಗೆ ತಿಳಿಸಿದ ಶ್ರೀಕೃಷ್ಣನು ಈ ಉಪವಾಸದಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ ಎಂದು ಹೇಳಿದನು. ಅಂತಹ ಪರಿಸ್ಥಿತಿಯಲ್ಲಿ ನೀವು ತಿಳಿದೋ ತಿಳಿಯದೆಯೋ ಮಾಡಿದ ಎಲ್ಲ ಪಾಪಗಳನ್ನು ತೊಳೆದುಕೊಳ್ಳಲು ಮತ್ತು ಸಂತೋಷದ ಜೀವನವನ್ನು ನಡೆಸಲು ಬಯಸಿದರೆ ಖಂಡಿತವಾಗಿಯೂ ಪಾಪಮೋಚನಿ ಏಕಾದಶಿಯ ಉಪವಾಸವನ್ನು ಆಚರಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.